ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಅಕ್ರೂರನು ಕೃಷ್ಣನನ್ನು ಸ್ತುತಿಸಿದುದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಯಮುನಾ ನದಿಯಲ್ಲಿಳಿದು ನದಿಯ ಒಳಗಡೆ ಬಲರಾಮ ಕೃಷ್ಣರನ್ನು ಶ್ರೀಮನ್ನಾರಾಯಣ ಆದಿಶೇಷನ ರೂಪದಲ್ಲಿ ಕಂಡಂತಹ ಅಕ್ರೂರನು ಸಂತೋಷದಿಂದ ಭಕ್ತಿ ಉಕ್ಕಿ ಉಕ್ಕಿ ಬರುತ್ತಿರುವಾಗ ಅವರನ್ನು ಸ್ತುತಿಸುತ್ತಿರುವನು. ದೇವ, ಮಹತ್ತು ಮೊದಲಾದ ಎಲ್ಲ ಜಗತ್ಕಾರಣ ವಸ್ತುಗಳಿಗೂ ಆದಿ ಕಾರಣನಾಗಿ, ಸಮಸ್ತ ಜೀವಗಳಿಗೂ ಆಧಾರನಾಗಿ, ಆದಿ ಪುರುಷನಾಗಿ ಅವ್ಯಯ ನೆನೆಸಿಕೊಂಡ ನಿನಗೆ ನಮಸ್ಕಾರವು. ದೇವ, ಮೊದಲು ನಿನ್ನ ನಾಭಿಯಲ್ಲಿ ಹುಟ್ಟಿದ ಕಮಲದಿಂದ ಬ್ರಹ್ಮನು ಹುಟ್ಟಿದನು. ಅವನಿಂದ ಈ ಲೋಕವೆಲ್ಲವೂ ಸೃಷ್ಟಿಸಲ್ಪಟ್ಟಿತು. ಆದುದರಿಂದ ಸಮಷ್ಟಿ ವ್ಯಷ್ಟಿ ಸೃಷ್ಟಿಗಳೆರಡಕ್ಕೂ ನೀನೇ ಆದಿಕಾರಣನು. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶವೆಂಬ ಪಂಚಭೂತಗಳು, ಆ ಭೂತಗಳಿಗೆ ಕಾರಣವಾದ ಅಹಂಕಾರ, ಅದಕ್ಕೂ ಕಾರಣವೆನಿಸಿದ ಮಹತ್ತು, ಆ ಮಹತ್ತಿಗೂ ಕಾರಣವಾದ ಪ್ರಕೃತಿ, ದಶೇಂದ್ರಿಯಗಳು, ಮನಸ್ಸು, ಈ ಇಂದ್ರಿಯಾಧಿಷ್ಠಾನ ದೇವತೆಗಳು, ಆ ಇಂದ್ರಿಯಗಳಿಗೆ ಬೇಕಾದ ಶಬ್ದಾದಿ ವಿಷಯಗಳು ಎಂಬಿ ಪ್ರಪಂಚ ಕಾರಣಗಳೆಲ್ಲವೂ ನಿನ್ನ ಅಂಗಗಳು. ಇವೆಲ್ಲವೂ ನಿನಗೆ ಶರೀರಭೂತಗಳು. ಹೀಗೆ ನೀನು ಸಮಸ್ತ ಜಗತ್ತಿಗೂ ನಿಮಿತ್ತ ಕಾರಣನಾಗಿಯೂ ಉಪಾದಾನ ಕಾರಣನಾಗಿಯೂ ಇರುವುದರಿಂದಲೇ ಅಖಿಲ ಹೇತುವೆನಿಸುವೆ. ನಿನಗೆ ಶರೀರಭೂತಗಳಾದ ಮೂಲ ಪ್ರಕೃತಿ ಮೊದಲಾದವು ಜೀವಾದಿಗಳು ನಮಗೆ ಅಂತರಾತ್ಮನಾಗಿರುವ ನಿನ್ನನ್ನು ತಿಳಿಯಲಾರವು. ಜೀವಗಳು ಪ್ರಕೃತಿಯಂತೆ ಜಡವೆನಿಸಿಕೊಳ್ಳದೆ ಜ್ಞಾನಾಶ್ರಯಗಳಾಗಿದ್ದರೂ ಕೂಡ ಅವುಗಳಿಗೆ ನಿನ್ನ ಮಾಯೆಯಿಂದ ದೇಹದಲ್ಲಿ ಆತ್ಮಾಭಿಮಾನವು, ಆತ್ಮನಲ್ಲಿ ಸ್ವತಂತ್ರಾಭಿಮಾನವು ಹುಟ್ಟುವುದು ಸಹಜವು. ಆದುದರಿಂದ ಆ ಜೀವಾತ್ಮರು ತಮ್ಮ ಆತ್ಮವು ದೇಹಕ್ಕಿಂತಲೂ ಬೇರೆ ಎಂಬುದನ್ನಾಗಲಿ, ಆ ಆತ್ಮವು ನಿನಗೆ ಪರತಂತ್ರವೆಂಬುದನ್ನಾಗಲಿ ತಿಳಿಯಲಾರರು. ಹೀಗಿರುವಾಗ ನಿನ್ನ ಪರಸ್ವರೂಪವನ್ನು ಹೇಗೆ ತಾನೇ ತಿಳಿಯಬಲ್ಲರು? ಬ್ರಹ್ಮನು ಕೂಡ ತನ್ನ ಶರೀರ ಪ್ರಾಪ್ತಿಗೆ ಹೇತುವಾದ ಸತ್ವ ರಜಸ್ತಮೋ ಗುಣಗಳಿಗೆ ಪರವಶನಾಗಿರುವುದರಿಂದ ಆ ಪ್ರಕೃತಿ ಗುಣಗಳಾದ ಸತ್ವಾದಿಗಳಿಗಿಂತಲೂ ವಿಲಕ್ಷಣನಾಗಿ ಅವುಗಳಿಗೆ ನಿಯಾಮಕನಾಗಿರುವ ನಿನ್ನ ಸ್ವರೂಪವನ್ನು ತಿಳಿಯಲಾರನು. ಹೀಗಿರುವಾಗ ಇತರ ಸಾಮಾನ್ಯ ಜೀವರು ಅದನ್ನು ತಿಳಿಯಲಾರರು ಎಂಬುದನ್ನು ಹೇಳಬೇಕಾದುದೇನು? ಆದುದರಿಂದ ನೀನು ಸರ್ವಕಾರಣನೆಂಬುದು ಎಲ್ಲರಿಗೂ ತಿಳಿಯಲಾರದು. ನೀನು ಪ್ರಕೃತಿಗಿಂತಲೂ ಆ ಪ್ರಕೃತಿ ಸಂಬಂಧವುಳ್ಳ ಬದ್ಧ ಮುಕ್ತ ಜೀವರಿಗಿಂತಲೂ ನಿತ್ಯ ಮುಕ್ತರಿಗಿಂತಲೂ ವಿಲಕ್ಷಣನಾದುದರಿಂದಲೇ ಯೋಗಿಗಳು ನಿನ್ನನ್ನು ಮಹಾಪುರುಷನೆಂದು ತಿಳಿದು ಉಪಾಸಿಸುವರು.
ಅಂತರಾದಿತ್ಯ ವಿದ್ಯೆಯಲ್ಲಿ ನಿಷ್ಠರಾದ ಸಾಧುಗಳು ನೀನು ಆದಿತ್ಯ ಮಂಡಲ ಮಧ್ಯವರ್ತಿಯಾಗಿಯೂ ಇಂದ್ರಾದಿ ದೇವ ಅಂತರ್ಯಾಮಿಯಾಗಿಯೂ ಇರುವುದರಿಂದ ಸಾಧಿ ದೈವವೆಂದು ಉಪಾದಿಸುವರು. ನೀನು ಶರೀರಾವಯವಗಳಲ್ಲಿ ಇರುವುದನ್ನು ತಿಳಿದ ಕೆಲವರು ನಿನ್ನನ್ನು ಸಾಧ್ಯಾತ್ಮನೆಂದು ಉಪಾಸಿಸುವರು. ಮತ್ತೆ ಕೆಲವರು ಸರ್ವ ಶರೀರಕನಾಗಿ ಸರ್ವಭೂತಗಳಲ್ಲಿಯೂ ಇರುವ ನಿನ್ನನ್ನು ಸಾಧಿಭೂತನೆಂದು ಉಪಾಸಿಸುವರು. ಕರ್ಮನಿಷ್ಠರಾದ ಬ್ರಾಹ್ಮಣರು ವೇದದ ಪೂರ್ವ ಭಾಗದಲ್ಲಿ ಹೇಳಲ್ಪಟ್ಟ ನಾನಾ ವಿಧ ಕರ್ಮಗಳ ಮೂಲಕವಾಗಿ ಸರ್ವದೇವತಾತ್ಮಕನಾದ ನಿನ್ನನ್ನೇ ಇಂದ್ರಾದಿ ದೇವತಾ ರೂಪದಿಂದ ಆರಾಧಿಸುವರು. ನಿನ್ನ ಸ್ವರೂಪ ಗುಣಾದಿಗಳೆಲ್ಲವನ್ನೂ ಚೆನ್ನಾಗಿ ತಿಳಿದ ಜ್ಞಾನಿಗಳು ತಮ್ಮ ಸಮಸ್ತ ಕರ್ಮ ಫಲಗಳನ್ನು ನಿನ್ನಲ್ಲಿಯೇ ಅರ್ಪಿಸಿ ಸರ್ವ ವಿಧದಲ್ಲಿಯೂ ತಾವು ನಿನಗೆ ಶೇಷಭೂತರೆಂದು ತಿಳಿದು ಅಹಂಕಾರ ಮಮಕಾರಾದಿಗಳನ್ನು ಬಿಟ್ಟು ಜ್ಞಾನ ಸ್ವರೂಪನಾದ ನಿನ್ನನ್ನು ಜ್ಞಾನ ಯೋಗದಿಂದಲೇ ಆರಾಧಿಸುವರು. ನಿನ್ನಿಂದ ಉಪದೇಶಿಸಲ್ಪಟ್ಟ ಪಾಂಚರಾತ್ರ ಶಾಸ್ತ್ರ ಕ್ರಮದಿಂದ ಪಂಚ ಸಂಸ್ಕಾರಗಳನ್ನು ಹೊಂದಿ ಶುದ್ಧಾತ್ಮರಾದವರು ನಿನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ಪರಸ್ವರೂಪದಲ್ಲಿ ಏಕಮೂರ್ತಿಯಾಗಿಯೂ ವ್ಯೂಹ ವಿಭವಾದಿ ಅವತಾರಗಳಿಂದ ಬಹುಮೂರ್ತಿಯಾಗಿಯೂ ಇರುವ ನಿನ್ನನ್ನು ಆ ಪಾಂಚರಾತ್ರ ಶಾಸ್ತ್ರೋಕ್ತವಾದ ಪೂಜಾ ವಿಧಿಗಳಿಂದಲೇ ನಿನ್ನನ್ನು ಆರಾಧಿಸುವರು. ಶೈವಾಗಮನಿಷ್ಠರಾದ ಶೈವ, ಕಾಪಾಲಿಕ, ಪಾಶುಪತಾದಿಗಳು ಕೂಡ ತಮ್ಮ ಶಾಸ್ತ್ರ ವಿಧಿಯನ್ನು ಅನುಸರಿಸಿ ನಿನ್ನನ್ನೇ ಶಿವರೂಪದಿಂದ ಭಾವಿಸಿ ಉಪಾಸಿಸುವರು. ಹೀಗೆ ಲೋಕದಲ್ಲಿ ಬೇರೆ ಬೇರೆ ದೇವತೆಗಳನ್ನು ಭಜಿಸತಕ್ಕ ಆಯಾ ಜನರು ನೀನೇ ಸರ್ವದೇವತಾತ್ಮಕನೆಂಬುದನ್ನು ತಿಳಿಯದೆ ತಮ್ಮ ತಮ್ಮ ಇಷ್ಟ ದೈವಗಳನ್ನು ನಿನಗಿಂತಲೂ ಬೇರೆಯಾಗಿ ತಿಳಿದು ಉಪಾಸನೆ ಮಾಡಿದರು. ಕೊನೆಗೆ ಅವರ ಪೂಜೆಗಳೆಲ್ಲವೂ ಸರ್ವದೇವತಾ ಶರೀರಕವಾದ ನಿನ್ನಲ್ಲಿಯೇ ಸೇರುವವು. ಬೇರೆ ಬೇರೆ ಪರ್ವತಗಳಿಂದ ಹೊರಡುವ ನದಿ ಪ್ರವಾಹಗಳು ಮಳೆಯ ನೀರಿನಿಂದ ತುಂಬಿ ನಾನಾ ಶಾಖೆಗಳಾಗಿ ಹೊರಟರು. ಕೊನೆಗೆ ಆ ನದಿಗಳೆಲ್ಲವೂ ಸಮುದ್ರದಲ್ಲಿಯೇ ಬಂದು ಸೇರುವಂತೆ ಬೇರೆ ಬೇರೆ ದೇವತೆಗಳ ವಿಷಯವಾಗಿ ಪ್ರಸರಿಸತಕ್ಕ ಭಾವನೆಗಳೆಲ್ಲವೂ ಕೊನೆಗೆ ನಿನ್ನನ್ನೇ ವಿಷಯೀಕರಿಸುವವು. ಸತ್ವ, ರಜಸ್ಸು, ತಮಸ್ಸು ಎಂಬಿವು ಮೂರು ನಿನಗೆ ಶರೀರಭೂತವಾದ ಪ್ರಕೃತಿಯ ಗುಣಗಳು. ಸೂತ್ರಗಳಿಂದ ಬಟ್ಟೆಯು ಹೇಗೋ ಹಾಗೆ ಬ್ರಹ್ಮನಿಂದ ಹುಲ್ಲು ಕಡ್ಡಿಯವರೆಗಿನ ಪ್ರಾಕೃತ ದೇಹಗಳೆಲ್ಲವೂ ಆ ಮೂರು ಗುಣಗಳಿಂದಲೇ ಏರ್ಪಟ್ಟಿರುವುದರಿಂದ ಈ ಪ್ರಪಂಚದ ಪ್ರವೃತ್ತಿಗಳೆಲ್ಲವೂ ನಿನಗೆ ಅಧೀನವಾಗಿಯೇ ಇರುವವು. ದೇವ, ಬ್ರಹ್ಮಾದಿ ಸಮಸ್ತ ಕ್ಷೇತ್ರಜ್ಞರಿಗೂ ನೀನೇ ಆತ್ಮನೆನಿಸಿಕೊಂಡಿರುವೆ. ಹಾಗಿದ್ದರೂ ನೀನು ಪ್ರಾಕೃತ ಶರೀರಗಳಲ್ಲಿರುವ ಇತರ ಜೀವಗಳಂತೆ ದೇಹಾಭಿಮಾನವೇ ಮೊದಲಾದ ಭ್ರಾಂತಿಗೆ ಒಳಗಾಗುವವನಲ್ಲ. ಸಮಸ್ತ ಬುದ್ಧಿಗಳಿಗೂ ನೀನೇ ಸಾಕ್ಷೀಭೂತನಾಗಿ ನೋಡತಕ್ಕವನಾದುದರಿಂದ ನಿನ್ನಲ್ಲಿ ಆ ವಿಧವಾದ ಬುದ್ಧಿ ಭ್ರಮವು ತಲೆದೋರುವುದಕ್ಕೆ ಅವಕಾಶವಿಲ್ಲ.
ದೇವ ತಿರ್ಯಕ್ ಮನುಷ್ಯಾದಿ ದೇಹಗಳಲ್ಲಿರುವ ಜೀವಗಳಿಗೆ ಸತ್ವಾದಿ ಗುಣಗಳ ಪ್ರವಾಹ ರೂಪವಾದ ಸಂಸಾರದಲ್ಲಿ ಆಗಾಗ ಪ್ರವೃತ್ತಿಯುಂಟಾಗುವುದಕ್ಕೂ ನಿನ್ನ ಮಾಯೆಯೇ ಪ್ರಕೃತಿ ಮೂಲವೆನಿಸುವುದು. ಹೀಗೆ ಸರ್ವ ನಿಯಾಮಕನಾದ ನಿನಗೆ ನಮಸ್ಕಾರವು. ದೇವ, ಅಗ್ನಿಯು ನಿನ್ನ ಮುಖವು, ಭೂಮಿಯೇ ನಿನ್ನ ಪಾದವು, ಸೂರ್ಯನೇ ನಿನ್ನ ದೃಷ್ಟಿ, ಆಕಾಶವೇ ನಿನ್ನ ನಾಭಿ, ದಿಕ್ಕುಗಳೇ ನಿನ್ನ ಕಿವಿಗಳು, ಆಕಾಶವೇ ನಿನ್ನ ಶಿರಸ್ಸು, ಇಂದ್ರಾದಿ ದೇವತೆಗಳು ನಿನ್ನ ಬಾಹುಗಳು, ಸಮುದ್ರಗಳೇ ನಿನ್ನ ಉದರವು, ವಾಯುವು ನಿನ್ನ ಪ್ರಾಣಗಳು ಮತ್ತು ಬಲವು, ಸಸ್ಯವರ್ಗಗಳೆಲ್ಲವೂ ನಿನ್ನ ದೇಹದ ರೋಮಗಳು, ಮೇಘಗಳು ನಿನ್ನ ತಲೆಗೂದಲು, ಪರ್ವತಗಳೇ ನಿನ್ನ ಅಸ್ಥಿ ನಖಗಳು, ಹಗಲು ರಾತ್ರಿಗಳು ನಿನ್ನ ಎವೆಯಾಟಗಳು, ಸೃಷ್ಟಿಕರ್ತನಾದ ಪ್ರಜಾಧಿಪತಿಯು ನಿನ್ನ ಪುರುಷಲಿಂಗವು, ಮಳೆಯೆಂಬುದು ನಿನ್ನ ವೀರ್ಯವು. ಓ ಅವ್ಯಯಾತ್ಮ, ಅನೇಕ ಜೀವರಾಶಿಗಳಿಂದಲೂ ಅವುಗಳ ಪಾಲಕರಿಂದಲೂ ತುಂಬಿದ ಸಮಸ್ತ ಲೋಕಗಳು ಜಲದಲ್ಲಿರುವ ಸಣ್ಣ ಜಂತುಗಳಂತೆಯೂ ಹತ್ತಿಯ ಹಣ್ಣಿನೊಳಗೆ ಸೇರಿರುವ ಕ್ರಿಮಿಗಳಂತೆಯೂ ಪರಮ ಪುರುಷನಾದ ನಿನ್ನಲ್ಲಿಯೇ ಅಡಗಿರುವವು. ಇಂತಹ ಮಹಾಮಹಿಮೆಯುಳ್ಳ ನೀನು ಕೇವಲ ವಿನೋದಾರ್ಥವಾಗಿ ಲೋಕದಲ್ಲಿ ಹೀಗೆ ನಾನಾ ರೂಪಗಳನ್ನು ಎತ್ತುತ್ತಿರುವೆ. ಆ ನಿನ್ನ ರೂಪಗಳನ್ನು, ಈ ರೂಪಗಳಿಂದ ನೀನು ನಡೆಸತಕ್ಕ ಕಾರ್ಯಗಳನ್ನು, ನಿನ್ನ ಗುಣಗಳನ್ನು ಅನುಸಂಧಾನ ಮಾಡುವುದರಿಂದ ಚೇತನರು ತಮ್ಮ ದುಃಖವನ್ನು ನೀಗಿ ನಿತ್ಯ ಸಂತೋಷಿಗಳಾಗಿ ಆ ನಿನ್ನ ಗುಣಗಳನ್ನೇ ಗಾನ ಮಾಡುತ್ತಿರುವರು. ದೇವ, ಜಗತ್ತಿನ ಸ್ಥಿತಿಗೆ ಕಾರಣನಾಗಿ ಪ್ರಳಯ ಸಮುದ್ರದಲ್ಲಿ ಮತ್ಸ್ಯ ರೂಪದಿಂದ ಸಂಚರಿಸುತ್ತಿದ್ದ ನಿನಗೆ ನಮಸ್ಕಾರವು. ಹಯಗ್ರೀವ ರೂಪದಿಂದ ಮಧುಕೈಟಭರನ್ನು ಸಂಹರಿಸಿದ ನಿನಗೆ ನಮಸ್ಕಾರವು. ಮಹಾಕೂರ್ಮನಾಗಿ ಮಂದರ ಪರ್ವತವನ್ನು ಬೆನ್ನ ಮೇಲೆ ಧರಿಸಿದ ನಿನಗೆ ನಮಸ್ಕಾರವು. ವರಾಹ ರೂಪದಿಂದ ಭೂಮಿಯನ್ನು ಉದ್ಧರಿಸಿದ ನಿನಗೆ ನಮಸ್ಕಾರವು. ಅದ್ಭುತವಾದ ಸಿಂಹ ಸ್ವರೂಪವನ್ನು ತಾಳಿ ಸಾಧು ಜನಗಳ ಭಯವನ್ನು ನೀಗಿಸಿದ ನಿನಗೆ ನಮಸ್ಕಾರವು. ವಾಮನ ಮೂರ್ತಿಯಾಗಿ ತ್ರೈಲೋಕ್ಯವನ್ನು ಮೂರಡಿಗಳಿಂದ ಅಳೆದ ನಿನಗೆ ನಮಸ್ಕಾರವು. ಪರಶುರಾಮನಾಗಿ ಭೃಗುವಂಶದಲ್ಲಿ ಅವತರಿಸಿ ಮದಾಂಧರಾದ ಕ್ಷತ್ರಿಯರನ್ನು ಅಡಗಿಸಿದ ನಿನಗೆ ನಮಸ್ಕಾರವು. ಶ್ರೀರಾಮ ರೂಪದಿಂದ ರಾವಣನನ್ನು ಸಂಹರಿಸಿದ ನಿನಗೆ ನಮಸ್ಕಾರವು. ಈಗ ವಸುದೇವ ಪುತ್ರನಾಗಿ ಅವತರಿಸಿರುವ ನಿನಗೆ ನಮಸ್ಕಾರವು. ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರೆಂಬ ನಾಲ್ಕು ಬಗೆಯ ವ್ಯೂಹಾವತಾರಗಳನ್ನು ಧರಿಸಿದ ನಿನಗೆ ನಮಸ್ಕಾರವು. ಭಕ್ತ ಪರಿಪಾಲನಕ್ಕಾಗಿ ಈಗ ಯಾದವ ಕುಲಪತಿಯಾಗಿರುವ ನಿನಗೆ ನಮಸ್ಕಾರವು. ಯಾವಾಗಲೂ ಶುದ್ಧ ಚರಿತ್ರನಾಗಿದ್ದರು ವೇದ ಪ್ರಾಮಾಣ್ಯವೇ ಮೊದಲಾದ ಬೋಧನೆಗಳಿಂದ ದೈತ್ಯ ದಾನವರನ್ನು ಮರಳು ಮಾಡುವುದಕ್ಕಾಗಿ ಬುದ್ಧ ರೂಪದಿಂದ ಅವತರಿಸಿದ ನಿನಗೆ ನಮಸ್ಕಾರವು. ಕೇವಲ ಮ್ಲೇಚ್ಛಪ್ರಾಯರಾದ ಕ್ಷತ್ರಿಯರನ್ನು ಕೊಲ್ಲುವುದಕ್ಕಾಗಿ ಮುಂದೆ ಕಲ್ಕಿ ರೂಪದಿಂದ ಅವತರಿಸುವ ನಿನಗೆ ನಮಸ್ಕಾರವು. ಓ ಭಗವಂತ, ಈ ಸಮಸ್ತ ಜೀವಲೋಕವು ನಿನ್ನ ಮಾಯೆಯಿಂದ ಮೋಹಿತವಾಗಿ ನಾನು ನನ್ನದು ಎಂಬ ಅಹಂಕಾರ ಮಮಕಾರಗಳಿಂದ ಕರ್ಮ ಮಾರ್ಗಗಳಲ್ಲಿ ತೊಳಲುತ್ತಿರುವುದು. ನಾನು ಆ ಜೀವಲೋಕದಲ್ಲಿಯೇ ಸೇರಿದವನಾದುದರಿಂದ ಈ ನನ್ನ ದೇಹವನ್ನು ಪುತ್ರ ಮಿತ್ರ ಕಳತ್ರ ಪರಿಜನ ಗೃಹ ಧನ ಮೊದಲಾದವನ್ನು ಅನಿತ್ಯವೆಂದು ಸ್ವಪ್ನ ಸಮಾನವೆಂದು ತಿಳಿಯದೆ ಮೂಢನಾಗಿ ಅವುಗಳನ್ನು ನಿತ್ಯವೆಂದು ಭ್ರಮಿಸಿ ಮೋಹದಿಂದ ಸಂಸಾರದಲ್ಲಿ ತೊಳಲುತ್ತಿರುವೆನು. ನಿತ್ಯ ವಸ್ತುಗಳನ್ನು ಅನಿತ್ಯವೆಂದು, ಆತ್ಮವಲ್ಲದ ದೇಹವನ್ನೇ ಆತ್ಮವೆಂದು, ಕೇವಲ ದುಃಖ ರೂಪಗಳಾದ ಶಬ್ದಾದಿ ವಿಷಯಗಳನ್ನು ಸುಖವೆಂದು ವಿಪರೀತ ಬುದ್ಧಿಯುಳ್ಳವನಾಗಿ ಸುಖ ದುಃಖಾದಿ ದ್ವಂದ್ವಗಳಲ್ಲಿ ಸಿಕ್ಕಿ ನರಳುತ್ತಿರುವೆನು. ನನ್ನಲ್ಲಿ ಕೇವಲ ತಮೋಗುಣವೇ ತುಂಬಿರುವುದರಿಂದ ನಿರುಪಾಧಿಕ ಪ್ರಿಯನಾದ ನಿನ್ನನ್ನೇ ತಿಳಿಯಲಾರದಿರುವೆನು. ಜಲದಲ್ಲಿ ಹುಟ್ಟಿದ ಪಾಚಿಯೇ ಆ ಜಲದ ಸ್ವರೂಪವು ಹೊರಕ್ಕೆ ಕಾಣದ ಹಾಗೆ ಮರೆಸಿ ಬಿಡುವಂತೆ ಮನುಷ್ಯನಲ್ಲಿ ಹುಟ್ಟಿದ ಅಜ್ಞಾನವೇ ಅವನಿಗೆ ಆತ್ಮಸ್ವರೂಪವು ತಿಳಿಯದಂತೆ ಮರೆಸಿಬಿಡುವುದು. ತಿಳಿಯದ ಮೂಢರು ಆ ತೃಣಾಚ್ಛಾದಿತವಾದ ನೀರನ್ನು ಕಂಡುಕೊಳ್ಳಲಾರದೆ ಜಲದಂತೆ ತೋರುತ್ತಿರುವ ಬಿಸಿಲ್ದೊರೆಗೆ ಆಸೆಪಟ್ಟು ಅದಕ್ಕಿದಿರಾಗಿ ಓಡುವಂತೆ ಈಗ ನಾನು ಪುರುಷಾರ್ಥ ಸ್ವರೂಪನಾದ ನಿನ್ನನ್ನು ಬಿಟ್ಟು ಶಬ್ದಾದಿ ವಿಷಯಗಳಿಗಾಗಿ ತೊಳಲುತ್ತಿರುವೆನು. ಹಾಗೆ ಅದನ್ನು ತಿಳಿದಿದ್ದ ಮೇಲೆ ನಿನಗೆ ಆ ವಿಷಯಗಳಲ್ಲಿ ಅಭಿಲಾಷೆ ಏಕೆ ಎಂದು ಕೇಳುವೆಯಾ? ನಾಥ, ಇದರಲ್ಲಿ ನನ್ನ ಯತ್ನವೇನಿದೆ? ನನ್ನ ಬುದ್ಧಿಯು ಅನಾದಿಯಾಗಿ ವಿಷಯ ವಾಸನೆಯಲ್ಲಿ ಸಿಕ್ಕಿ ದುರ್ಬಲವಾಗಿರುವುದು. ಆದುದರಿಂದ ಬಲವತ್ತಾದ ಇಂದ್ರಿಯಗಳಿಂದ ನಾನಾ ಕಡೆಗೆ ಎಳೆಯಲ್ಪಡುತ್ತಾ ಕಾಮದಲ್ಲಿಯೂ ಕರ್ಮದಲ್ಲಿಯೂ ಬಿದ್ದು ತೊಳಲುತ್ತಿರುವ ಮನಸ್ಸನ್ನು ತಡೆದಿಡುವುದಕ್ಕೆ ನಾನು ಶಕ್ತನಲ್ಲ. ಹೀಗೆ ವಿಷಯ ಪರವಶನಾಗಿ ಉಪಾಯಾಂತರವನ್ನು ಕಾಣದೆ ಕಳವಳಿಸುತ್ತಿದ್ದ ನಾನು ಈಗ ನಿನ್ನ ಪಾದಮೂಲವನ್ನು ಸೇರಿದೆನು. ನನ್ನಂತಹ ಅಸತ್ತುಗಳಿಗೆ ದುರ್ಲಭವಾದ ನಿನ್ನ ಪಾದದರ್ಶನವು ದೈವಾಧೀನದಿಂದ ಈಗ ನನಗೆ ಲಭಿಸುವಂತಾಯಿತು. ದೇವ, ಈ ಭಾಗ್ಯವು ನನಗೆ ನಿನ್ನ ಅನುಗ್ರಹದಿಂದಲೇ ಲಭಿಸಿತೆಂದು ಎಣಿಸುವೆನು. ನೀನು ಅವರವರಲ್ಲಿ ಅಂತರ್ಯಾಮಿಯಾಗಿದ್ದು ಅನುಗ್ರಹಿಸುವುದರಿಂದಲೇ ಚೇತನರಿಗೆ ಈ ವಿಧವಾದ ಭಾಗ್ಯವು ಲಭಿಸಬೇಕು. ಇಂತಹ ಬುದ್ಧಿಯು ಸತ್ಸಹವಾಸದಿಂದ ಹುಟ್ಟಲಾರದೆ ಎಂದರೆ ಸತ್ಸಹವಾಸವೆಂಬುದು ಸಂಸಾರ ನಿವೃತ್ತಿಗೆ ಕಾರಣವೆಂಬುದೇನೋ ನಿಜವಾದರೂ ಆ ಸತ್ಸಹವಾಸದಲ್ಲಿ ಬುದ್ಧಿ ಹುಟ್ಟುವುದಕ್ಕೂ ನಿನ್ನ ಅನುಗ್ರಹವೂ ಬೇಕು. ಆದುದರಿಂದ ನಿನ್ನ ಅನುಗ್ರಹವೇ ಎಲ್ಲಕ್ಕೂ ಮೂಲ ಕಾರಣವು. ಜ್ಞಾನ ಸ್ವರೂಪನಾಗಿಯೂ ಸಮಸ್ತರಿಗೆ ಜ್ಞಾನಪ್ರದನಾಗಿಯೂ ಪ್ರಕೃತಿ ಪುರುಷರಿಗೆ ನಿಯಾಮಕನಾಗಿಯೂ ಪರಬ್ರಹ್ಮನಾಗಿಯೂ ಅನಂತ ಶಕ್ತಿಯುಳ್ಳವನಾಗಿಯೂ ಇರುವ ನಿನಗೆ ನಮಸ್ಕಾರವು. ಹೃಷಿಕೇಶ, ನಿನಗೆ ನಮಸ್ಕಾರವು. ಪ್ರಭು, ನಿನ್ನಲ್ಲಿ ಮೊರೆ ಹೊಕ್ಕಿರುವೆನು, ನನ್ನನ್ನು ರಕ್ಷಿಸು ಎಂದು ಸ್ತುತಿಸಿದನು. ಇದು 40ನೆಯ ಅಧ್ಯಾಯವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.